ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ನಾನು ಕೋಣನಕುಂಟೆ ಸುಮಾ ಮಾತನಾಡುತ್ತಿರುವುದು. ನಮ್ಮ ಮನೆ ಚೈತ್ರ ಗೌರಿ ಪೂಜೆ ಈ ರೀತಿ ಆಚರಣೆ ಇದೆ. ನಾನು ಈಗ ದೇವರ ಮನೆಯಲ್ಲಿ ಗೋಮಯದಿಂದ ಸಾರಿಸಿ ರಂಗೋಲಿ ಹಾಕಿ ಅದರಲ್ಲಿ ಒಂದು ಬೆಳ್ಳಿ ತಟ್ಟೆ ಇಟ್ಟು ಅದರಲ್ಲಿ ಅಕ್ಕಿ ಹಾಕಿ ಮಂಗಳ ದ್ರವ್ಯ ಇಟ್ಟು ಅದರಲ್ಲಿ ಕಳಶ ಇಟ್ಟು ಅದರ ಜೊತೆಗೆ ಅರಿಶಿಣದ ಗೌರಿಯನ್ನು ಸಹ ಇಡಬೇಕು. ಉಯ್ಯಾಲೆ ಗೌರಿ ಇಡುವ ಪದ್ಧತಿ ನಮ್ಮ ಮನೆಯಲ್ಲಿ, ಅದು ಸಹ ಇಟ್ಟಿರುತ್ತೇನೆ. ಮೊದಲು ಗಣೇಶ ಪೂಜೆ ಮಾಡಿ ವಿಗ್ರಹ ಇದ್ದರೆ ಇಡಬಹುದು. ಗಣೇಶನಿಗೆ ನೈವೇದ್ಯ ಮಾಡಿ ನಂತರ ಗೌರಿ ಪೂಜೆ ಮಾಡುವುದು. ಗೆಜ್ಜೆ ವಸ್ತ್ರ, ಒಳ್ಳೆ ಪರಿಮಳ ಇರುವ ಹೂವಿನಿಂದ ಪೂಜೆ ಮಾಡಿ ಸಾಂಪ್ರದಾಯಿಕ ಹಾಡುಗಳನ್ನು ಹೇಳುವುದು. ನಂತರ ಗೌರಿಗೆ ನೈವೇದ್ಯ, ಕೋಸಂಬರಿ, ಪಾನಕ, ಫಲಗಳನ್ನು ಇಡುವುದು. ನಂತರ ಮಡಿ ಅಡಿಗೆ ನೈವೇದ್ಯ ಮಾಡುವುದು. ಆರತಿ ಹಾಡು ಹೇಳಿ ಗೌರಿಗೆ ಉಡಿ ತುಂಬುವುದು. ಇಷ್ಟು ನಮ್ಮ ಮನೆಯ ಗೌರಿ ಪೂಜೆಯ ಆಚರಣೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಇವತ್ತು ನಮ್ಮ ಮನೆಯ ಗೌರಿ ತದೆಗೆ ಗೌರಿ ಪೂಜೆಯ ಅಲಂಕಾರವನ್ನು ನೋಡಿ.
ಆಯ್ತಾ?
ಶ್ರೀ ಕೃಷ್ಣಾರ್ಪಣಮಸ್ತು. ಶಾಸ್ತ್ರಗಳಲ್ಲಿ ವನಜ ಸಂಭವ ನರೇಸಿ ಸತ್ಕರ್ಮಗಳ ನಡೆಸಿ ಸುಜ್ಞಾನಮತಿಯಿತು ಪರಿಪಾಲಿಸುವ ನಮ್ಮ ಪವಮಾನನು ಚಿತ್ತದಲ್ಲಿ ಆನಂದ ಸುಖವನೀ ಬಳು ರಮಾ ಭಕುತ ಜನರೊಡೆಯ ನಮ್ಮ ಪುರಂದರ ವಿಠಲನು ಸತತ ಇವರಲಿ ನಿಂತು ಈ ಕೃತಿಯ ನಡೆಸುವನು. ಸತತ ಗಣನಾಥ ಸಿದ್ಧಿಯ ನೇಮ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತಿ ದೇವಿ.
ಈಗ ಗಣೇಶನಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಕೃಷ್ಣ ಸುದೇವ ಅಚ್ಯುತಾಯ ಅನಂತಾಯ ಗೋವಿಂದಾಯ ಕೃಷ್ಣ ಹರೇ ಶ್ರೀನಿವಾಸ. ಈಗ ಗೌರಿ ಪೂಜೆನ, ಉಯ್ಯಾಲೆ ಗೌರಿ ಪೂಜೆನ ಮಾಡಲು ಪ್ರಯತ್ನ ಮಾಡುತ್ತೇನೆ. ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಪೂಜಿಸಿದಳು ಗೌರಿಯ ಪಾಂಚಾಲೆಯು ಪೂಜಿಸಿದಳು ಗೌರಿಯ. ಈ ಹಾಡನ್ನು ರಮಾದೇವಿಯವರು ಪೂರ್ತಿ ವಿಡಿಯೋ ಮುಖಾಂತರ ತೋರಿಸುತ್ತಾರೆ. ನಾನಿವಾಗ ಅಲ್ಪವಾಗಿ ಹಾಡನ್ನು ಹೇಳಿದ್ದೀನಿ. ಕೊಡಿ. ಈಗ ನಾನು ಗೌರಿಗೆ ಗೆಜ್ಜೆ ವಸ್ತ್ರ ಕಳಶಕ್ಕೆ ಮೊದಲು ಏರಿಸ್ತೇನೆ. ಸಂಪ್ರದಾಯದ ಪ್ರಕಾರ ಅರಿಶಿಣದ ಗೌರಿಯನ್ನು ಇಡಬೇಕು. ಆಮೇಲೆ ಉಯ್ಯಾಲೆ ಗೌರಿಯನ್ನು ವಿಶೇಷ ಈ ಚಾತುರ್ಮಾಸದ ಇದು ಚೈತ್ರ ಮಾಸದಲ್ಲಿ ಅದನ್ನು ಕೂಡ ಉಯ್ಯಾಲೆ ಗೌರಿಗೆ ಗೆಜ್ಜೆ ವಸ್ತ್ರ ಸಮರ್ಪಣೆ ಮಾಡ್ತಾ ಇದ್ದೀನಿ. ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾರಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ. ಈಗ ಉಯ್ಯಾಲೆ ಗೌರಿಯ ಪೂಜೆಯನ್ನು ಮಾಡುತ್ತಿದ್ದೇನೆ. ಗೋವಿಂದ ಗೋವಿಂದ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ.
ವರವ ಕೊಡೆ ಕಟಾಕ್ಷದಿ ನೋಡೆ, ಭಾಗ್ಯ ಸಂಪತ್ತು ಶೀಘ್ರದೀತು, ಅನುಗ್ರಹ ಮಾಡೇ ಬತ್ತು, ವರವ ಕೊಡೆ ಕಟಾಕ್ಷದಿ ನೋಡೆ. ಮಣಿಗೆ ಮನೆಯೊಳಗೆ ಜೋಡಿ ತೊಟ್ಟಿಲು ಕಟ್ಟುವಂತ, ವರವ ಕೊಡೆ ಕಟಾಕ್ಷದಿ ನೋಡೆ. ಗೌರಿ ಅಷ್ಟೋತ್ತರ ಇದೆ, ಅದನ್ನು ಸಮಯ ಅಭಾವ ಆಗಿರೋದ್ರಿಂದ ಅದನ್ನು ಮನಸ್ಸಿನಿಂದ ಮಾಡ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಈಗ ಗೌರಿಗೆ ನೈವೇದ್ಯ ಇಡುತ್ತೇವೆ. ಹರೇ ಶ್ರೀನಿವಾಸ. ಈಗ ಆರತಿ ಹಾಡು. ಪಂಕಜಮುಖಿಯರೆಲ್ಲರೂ ಬಂದು ಶ್ರೀಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ, ಮತ್ಸ್ಯಾವತಾರಗೆ ಮಂದರೋದ್ಧಾರಗೆ ಅಚ್ಚರಿಯಿಂದ ಭೂಮಿ ತಂದವಗೆ, ಹೆಚ್ಚಿನ ಮೂಕಿನ ಕಂಬದಿಂದಲೇ ಬಂದ ಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ. ಪಂಕಜಮುಖಿಯರೆಲ್ಲರೂ ಬಂದು ಶ್ರೀ ಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ. ವಾಮನ ರೂಪಿಲಿ ದಾನವ ಬೇಡ್ದವಗೆ ಪ್ರೇಮದಿ ಕೊಡಲಿಯ ಪಿಡಿದವಗೆ, ರಾಮಚಂದ್ರನಾಗಿ ದಶಶಿರವನೇ ಕೊಂದ ಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ. ಪಂಕಜಮುಖಿಯರೆಲ್ಲರೂ ಬಂದು ಶ್ರೀ ಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ. ಬತ್ತಲೆ ನಿಂತ ಬೌದ್ಧಾವತಾರಗೆ ಉತ್ತಮ ಹಯವ ನೇರಿದವಗೆ, ಭಕ್ತರ ಸಲಹುವ ಪುರಂದರ ವಿಠಲಗೆ ಮುತ್ತೈದೆರಾರತಿ ಎತ್ತಿರೇ. ಪಂಕಜಮುಖಿಯರೆಲ್ಲರೂ ಬಂದು ಶ್ರೀ ಲಕ್ಷ್ಮೀ ನರಸಿಂಹ ಆರತಿ ಎತ್ತಿರೇ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಸಂಭ್ರಮದಲ್ಲಿ ಅಂಗನೆಯರು ಸನಾತನದಾಂಬೆಗೆ. ಶುದ್ಧ ಸ್ನಾನವು ಮಾಡಿ ಗೌರಿ ವಜ್ರಪೀಠದಿ ರಚಿಸಿದ, ತಿದ್ದಿ ತಿಲಕವು ದೀಡಿದಂತ ಶುಕ್ರವಾರದ ಗೌರಿಗೆ. ನಿಗಮವೆದ್ದಳೆ ನಿನ್ನ ಗುಣಗಳ ಬಗೆ ಬಗೆಯಿಂದಲೇ ಶ್ರುತಿಸುವೆ, ತೆಗೆದು ಭಾಗ್ಯವು ನೀಡಿದಂತ ಜಗದೊಡೆಯನ ಮಡದಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಹರೇ ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಹರೇ ಶ್ರೀನಿವಾಸ. ಶಿವನೇ ನಾನಿನ್ನ ಕರೆಯುವೆ ಬಾರೋ, ಗಿರಿಜಾ ಮನೋಹರನೇ ಶಂಕರನೇ. ಶಿವನೇ ನಾನಿನ್ನ ಕರೆಯುವೆ ಬಾರೋ. ಬಾಲಮುನಿಯುತನ ಕೇಳಿ ಮೃತಿಯನು, ನೀಲಲೋಹಿತ ನಿನ್ನ ಸೇವೆ ಮಾಡಿದನು. ಕಾಲನ ಜಯಿಸುತ್ತ ಬಹಳ ಆಯುಷವಿತ್ತೆ ವ್ಯಾಳ ಚಲಾಂತಕ ಶ್ರೀಶೈಲದಿ ನಿಂತ ಶಿವನೇ ನಾನಿನ್ನ ಕರೆಯುವೆ ಬಾರೋ. ತರುಣಿ ಮಣಿಯುವ ತೊಡೆಯಲೊಪ್ಪುವಳು, ತರುಳರಿಬ್ಬರು ಬಲ ತೊಡೆಯಲೊಪ್ಪುವರು. ಸುರಸುರತೆಯು ಜಟೋದ್ಭರಿ ಶೋಭಿಪಳು, ಗರಳ ಕಂಠದಿ ನಿಲ ಹರಳಿನಂತೊಳೆಯುವ ಶಿವನೇ ನಾನಿನ್ನ ಕರೆಯುವೆ ಬಾರೋ. ಗಿರಿಜಾ ಮನೋಹರನೇ ಶಂಕರನೇ. ಶಿವನೇ ನಾನಿನ್ನ ಕರೆಯುವೆ ಬಾರೋ. ಮಂದರುಗ್ಮಿಯು ತಪದಿಂದ ವಳಿಸಲು ಬಂದು ಚಾಪವ ನೀಡಿ ತಂದು ಕ್ಷಿತಿಯೊಳು ಇಂದಿರೇಶನ ದ್ವೇಷ ಎಂದು ಮಾಡುವಿ, ಅಂದೇ ಬರುವುದು ಮಂದಿರ ಕೋಯಿತಿ. ಶಿವನೇ ನಾನಿನ್ನ ಕರೆಯುವೆ ಬಾರೋ. ಗಿರಿಜಾ ಮನೋಹರನೇ ಶಂಕರನೇ. ಶಿವನೇ ನಾನಿನ್ನ ಕರೆಯುವೆ ಬಾರೋ. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಪೂಜಿಸಿದಡು ಗೌರಿಯ ಪಾಂಚಾಲೆಯು ಪೂಜಿಸಿದಡು ಗೌರಿಯ. ರಾಜರಾಜ ಸಮಾನ ವದನೆಯ ರಾಜಿತೋರಜಿತ ಮೂರ್ಜಗನ್ಮಾತೆಯ ಪೂಜಿಸಿದಳು ಗೌರಿಯ. ಚಂದದಾಕ್ಷತೆಗಳಿಂದ ಕುಂಕುಮ ಹರಿದ್ರ ಸಿಂಧೂರವರ ಲಾಯದಿಂದ ಇಂದು ಮಂದರಾದಿ ಚಂಪಕ ಕುಂದಕೇದರಿ ಕಮಲ ಪಾದರಿ ಸಿಂಧು ಲಲಿತೋಷ್ಟತರಿ ಶತವಾ ನಿಂದು ಬೇಡಿದಳು ದಯಾಳು ಹರಿಯ ಪೂಜಿಸಿದಳು ಗೌರಿಯ. ಪಾಂಚಾಲೆಯು ಪೂಜಿಸಿದಳು ಗೌರಿಯ. ದೀಪಧೂಪದಿಂದ ನವಗೋಧುಮ ಭೂಪಸೂಪದಿಂದ ತಾಂಬೂಲಂ ಶಿವಮಾತೆಗರ್ಪಿಸಿ ತಾಪಲಾಯಕ ನೇತ್ರ ತನುವನು ರೂಪನಾಗಿ ಹವರವ ನೀಡೆಂದು ನೀ ಪಾಲಿಪುದೆಂದು ಬೇಡುತ್ತ ಪೂಜಿಸಿದಳು ಗೌರಿಯ. ಚರಣಕ್ಕೆ ಪಾಡ್ಯವನ್ನು ಕರಕರ್ಗವನ್ನು ಸರಸಿ ಜಾತನಕ್ಕೆ ತಾನು ಅಚಮಯವನು ವಿರಚಿಸುತ್ತ ಮಧುಚೋಡೋಚೋಪಚಾರದಿ ನೆರೆದು ಪಂಚಾಮೃತದಿ ವಸ್ತ್ರವು ನೆರೆದು ಸಮರ್ಪಿಸಿ ಮುಗುಳು ನಗೆಯೊಳು ನೀ ಪಾಲಿಪುದೆಂದು ಬೇಡುತ್ತ ಪೂಜಿಸಿದಳು ಗೌರಿಯ. ಪಾಂಚಾಲೆಯು ಪೂಜಿಸಿದಳು ಗೌರಿಯ. ಕೃಷ್ಣಾರ್ಪಣಂ.